ಇಂದಿನ ಕೆಲಸ ಪಕೋಡ ಹಾಕೋಕೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತಿನ ಕೆಲಸ ಬಂದ್ಬಿಟ್ಟು ಮಹಾರಾಜ ಗ್ರೌಂಡಲ್ಲಿ ಒಂದು ಪಕೋಡ ಹಾಕಬೇಕಿತ್ತು, ಟ್ವೆಂಟಿ ಬೈ ಫಾರ್ಟಿ. ಎದ್ದು ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟರೊಳಗೆ ಲೋಕಲ್ ಲೇಬರ್ಗಳೇ ಬಂದರು. ಅವ್ರನ್ನ ಕರ್ಕೊಂಡು ಲೋಡ್ ಮಾಡಿಕೊಂಡು ಅಲ್ಲಿಂದ ನಾನು ಬಂದಿದ್ದೆ ಮಹಾರಾಜ ಗ್ರೌಂಡ್ಗೆ. ಬಂದ ತಕ್ಷಣ ಪಟ ಪಟ ಅಂತ ಮೆಟೀರಿಯಲ್ ಎಲ್ಲ ಅನ್ಲೋಡ್ ಮಾಡ್ಕೊಂಡ್ರು. ಅವರು ತೋರಿಸಿರೋ ಜಾಗದಲ್ಲಿ ಮೊದಲು ಟಾಪನ್ನು ಫಿಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಲೋಕಲ್ ಅವರು ಅಷ್ಟೇನು ಅನ್ಕೊಳದೆ ಇದ್ರೂ ಪರವಾಗಿಲ್ಲ, ಕ್ಲೀನಾಗಿ ಕೆಲಸ ಮಾಡ್ತಾರೆ, ಜೊತೆಗೆ ಫಾಸ್ಟಾಗೂ ಕೆಲಸ ಮಾಡ್ತಾರೆ. ಅವರು ಟೆಕ್ನಿಕಲ್ ಮಾಡಿದ್ರೆ ಇವರು ರಿಸ್ಕ್ ತಗೊಂಡು ಕೆಲಸ ಮಾಡ್ತಾರೆ. ಅಲ್ಲಿಂದ ಮತ್ತೆ ಬಂದು ಪಕೋಡ ಕೆಳಗಡೆ ಫ್ಲೋರ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಸೀಟ್ಗಳು ತಗೊಂಡು ಹೋಗ್ಬೇಕಿತ್ತು, ಡಯಸ್ಗಳನ್ನ. ಅದಕ್ಕೋಸ್ಕರ ಬಂದು ಅದಕ್ಕೆ ಜಾಕು ಸುಧಾ ಹಾಕೊಂಡು ಅಲ್ಲಿಂದ ಮತ್ತೆ ನಾವು ಬಂದಿದ್ದೆ ಮಹಾರಾಜ ಗ್ರೌಂಡ್ಗೆ. ನೋಡಿ, ನಿನ್ನೆ ಹಾಕಿರೋ ಟೆಂಟು ಎಲ್ಲ ಟಾರ್ಪಲ್ ಎಲ್ಲ ಹಾಕಿ ಕ್ಲಿಯರ್ ಆಗಿದೆ. ಜೊತೆಗೆ ಹಿಂದೆ ಇನ್ನೂ ಒಂದು ಟೆಂಟ್ ಹಾಕಿದ್ದಾರೆ, ಆ ಥರದ್ದು ಕೆಲಸ ಮುಗಿದಿದೆ. ಜೊತೆಗೆ ಮೇನ್ ಟೆಂಟ್ ಯಾವುದಿದೆ ಅದಕ್ಕೆ ಸ್ಟೇಜ್ ಕೂಡ ಹಾಕ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಕೆಲಸನ ಮಾಡ್ತಾಯಿದ್ದಾರೆ. ಕೆಲಸ ನೋಡ್ತಾ ಇದ್ರೆ ಏನು ಇಷ್ಟೊಂದು ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಅಲ್ಲಿಂದ ನಾವು ಬಂದಿದ್ದೆ ಜೆ ಸಿ ಕಾಲೇಜ್ ಹತ್ರ. ಜೆ ಸಿ ಕಾಲೇಜ್ಗೆ ಹಾಸಿಗೆಗಳನ್ನು ಕೊಟ್ಟಿದ್ರಂತೆ, ಅದನ್ನು ರಿಸೀವ್ ಮಾಡ್ಕೋಬೇಕಿತ್ತು. ಅದಕ್ಕೆ ಅಲ್ಲಿಂದ ಹೋಗಿ ಲೋಡ್ ಮಾಡಿಕೊಂಡು ಅಲ್ಲಿಂದ ನಾವು ಬಂದಿದ್ದೆ ಅಗ್ರಹಾರಕ್ಕೆ. ಅಗ್ರಹಾರದಲ್ಲಿ ಎಲ್ಲ ಅನ್ಲೋಡ್ ಮಾಡಿಬಿಟ್ಟು ಮತ್ತು ಇನ್ನೂ ಒಂದು ಸ್ವಲ್ಪ ಐಟಮ್ಗಳು ಪ್ಯಾಲೇಸಲ್ಲೇ ಇದೆ, ಹೋಗಿ ಲೋಡ್ ಮಾಡ್ಕೊಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಪ್ಯಾಲೇಸಿಗೆ ಬಂದು ಆಲ್ರೆಡಿ ಇನ್ನೊಂದು ಗಾಡಿ ಬಂದು ಎಲ್ಲ ಮೆಟೀರಿಯಲ್ಗಳನ್ನ ಹಾಕೊಂಡು ಹೋಗಿತ್ತು. ಅಲ್ಲೇ ಸೈಡ್ ವಾಲ್ ಮತ್ತು ಒಂದೆರಡು ಚೇರ್ ಮಾತ್ರ ಇದ್ದಿತ್ತು, ಅದನ್ನು ಹಾಕೊಂಡು ಗೋಡನ್ ಕಡೆ ಬಂದು ಮತ್ತೆ ಸಿಗೋಣ. ಧನ್ಯವಾದಗಳು.